ಸ್ವಾಮಿ ದೇವಿ ದೇವರಾಜ ಕಲ್ಕುಡ ಅಪ್ಪ ಧರ್ಮದೇವತೆ ತಗೆ ತಗಡಿ ವರ್ತೆ ತೂಕತ್ತೇರಿ ಕಲ್ಕುಡ ಪವಿತ್ರವಾಯಿನ ಚಿತ್ರ ಮಣ್ಣು ಜಾರಿಗೆ ಅಧಿಕಾರದ ಪ್ರಕಾರ ಕಾಂಜರ ಕಟ್ಟದ ಕ್ಷೇತ್ರ ತಂಗಿ ಮೈದಿನ ಪುರ ಕುಟುಂಬ ಸಾನ್ನಿಧ್ಯಡು ಮೆರವು ಮುಂದಿನ ಚಿತ್ರ ಸರ್ವದೇವ ದೇವರಿಗೆ ತರತಕ್ಕಾದ ಇಡೀ ರಾಜ್ಯನು ವೈಭವಡು ರಾಜ್ಯಭಾರ ಮತ್ತೊಂಬೈದಿನ ಚಿತ್ರ ಪಡಲಿಂದ ಇದು ಒಂಜಿ ಜನ ತರಿಸಿದ ಇಡೀ ರಾಜ್ಯನು ಕಾಪರಕ್ಷಣೆ ಮತ್ತೊಂಬೈದಿನ ಚಿತ್ರ ಒಡೆಯ ಸುಬ್ರಾಯ ದೇವರನ್ನ ಮನಮೆಚ್ಚ ಒಂದು ಅದೃಷ್ಟೊಡ್ಕೊಳ್ದಿನ ಚಿತ್ರ ಅಲ್ಲು ಬ್ರಹ್ಮರನ ಚಿತ್ತನು ಸೆಲ್ಪಾದ ಗ್ರಾಮ ರಾಜ್ಯದ ಕೊರನ ಚಿತ್ರ ನಿಧಿ ಬಂಟಿಯರ ಇನವಲು ಪುರುಷರಿ ಕಲಿಯುಗದ ಕಾರ್ಮಿಕ ದೇವರಿ ಬ್ರಹ್ಮರ ಮೈದರನ ಸಾರಥಿನ ಮಲ್ಪಾದಿ ಕರೆಕ್ಟ್ ಬಪ್ಪುನ ಮನಸ್ಸಿನ ಅಂದು ಮಲ್ಪಾದ ಈ ಭೂಮಿಯ ತುಂಬುದೇ ಚಿತ್ರ ನಾಗದೇವರನ ಒಲವು ಪಡೆದೊಂದು ಕುಟುಂಬದ ಮೂಲ ನಾಗದೇವರಿಗೆ ತರತಕ್ಕಾದ ಧರ್ಮ ಚಾವಟ್ಟಿ ಮೆರವು ಚಿತ್ರ ಕುಟುಂಬದ ಅಧಿಕಾರದ ಶಕ್ತಿ ತಗೆ ತಂಗಡಿ ವರ್ತೆ ಮಂಜೂರಿನ ಆದರನ್ನು ಪಡೆತೊಂದು ಈ ಕ್ಷೇತ್ರಡು ಅಧಿಕಾರಡು ಮೆರವು ಮತ್ತದ ಅಧಿಕಾರಡು ಪ್ರಕಾರ ಕ್ಷೇತ್ರ ಅಂದು ಮಲ್ಪೊಂಬೈದಿನ ಚಿತ್ರ ಮೂಜು ಮೂರ್ತಿಲೆಗೆ ಸರಿಸಮಾನ ಚಿತ್ರ ಶಕ್ತಿ ದೇವಿ ದೇವರಾಜ ಕಲ್ಪನೆ ಅತ್ಮಧರ್ಮ ದೇವತೆ ತಗೆ ತಂಗಡಿ ವರ್ತೆ ತೂಕತ್ತೇರಿ ಕಲ್ಪನೆ ಪ್ರಾರ್ಥನೆ. ಸ್ವಾಮಿ ದೇವರಾಜ ಕಲ್ಪನೆ ಅಪ್ಪ ಧರ್ಮ ದೇವತೆ ತಗೆ ತಂಗಡಿ ಜಗತ್ತು ಕಣ್ಣ ಇಂಚಿತ್ತಿನ ತುಳು ಅಪ್ಪಿನ ನಾಡು. ಈ ತುಳು ಅಪ್ಪಿನ ನಾಡು ಕರ್ಮ ಕೈಯೊಟ್ಟು ಚಿತ್ರ ಕಾಲ ಧರ್ಮ ಧರ್ಮ ಪಿಚ್ಚಿತ್ತಿನ ಹೊರತು ಧರ್ಮದ ರಕ್ಷಣೆಗೆ ಮಿತ್ತ ಮೇಕೆ ಮಲೋಕುಡು ಮೂಜು ಮೂರ್ತಿಯ ಮನಮೆಚ್ಚಾದ ಆದಿನಾರಾಯಣ ದೇವರನ್ನ ವರುಣುಧಾರಣೆ ಮಲ್ಪಾದ ಕಲಿಯುಗ ಕೊಂಜಿ ಕಲ್ಕಿ ರೂಪದ ಶಕ್ತಿಯಾದ ಮಿತ್ತ ಮೇಗಿ ಮಲೋಕ ಬಿಡುದು ತೀರ್ಥ ಭೂಮಂಡಲ ಜಪ್ಪನ ಚಿತ್ರ ಕಾಲ ನನಕಲ್ಲ ಬತ್ತು ಮಾನವಾಡ ದೇಶ ಈ ಗುಂಡಿ ಸಮಸ್ತನುಡು ನೀಲಮಚ್ಚವಿದನ ಪುಣ್ಯ ಕರ್ಬೋಡು ಅಮರ ಬಳ್ಳಿಲಾದ ಜನನಾಥರನ್ನಡಲ ಬಾಲ್ಯ ಕರೆದು ಯವನು ಬರ್ಪಿ ಚಿತ್ರ ಬರುತ್ತು ಜೋಜಮಣರ ಗೊಬ್ಬುದ ಕೂಟಡು ಮಾನುಗ ಅಪಮಾನ ಬರ್ಪಿನ ಚಿತ್ರ ಸಂದರ್ಭಡು ಕಡೆ ಕನ್ನಡೆ ಕೊಡಿದುಕ್ಕ ಬಿಡ್ಪಾರೆ ನಿಕಲ್ಲಪ್ಪೆ ನೀಲ ಮಚ್ಚ ಬಿದನೆ ಎಂಕಲ್ಲಮ್ಮೆರೇರು ಓಲ್ಲೇರು ದಾದಕ ಸುಮ್ಮಲ್ಪುರ ಚಿತ್ರ ಬರುವಾಶನಿ ಕೇಳ ಆ ಪರ್ತರಪ್ಪೆ ನೀಲ ಮಚ್ಚ ವಿಧಿಯ ಕಡೆ ಕನ್ನಡೆ ಕೊಡಿದುಕ್ಕ ಬಿಡುದು ಕೊರ್ಪಿಂಚಿತ್ಯ ಭಾಷೆ ನಿಕಲ್ಲಮ್ಮೇರು ಶಂಭುನಾರಾಯಣ ಹೆಚ್ಚುವೆ ಮೇಲ್ರಾಜ ಶ್ರವಣ ಬಳೆ ಕೊಡುಗು ಸಿರಿಸಿಲ್ಪದ ಮೇಲಿನ ಬೆನ್ರೆ ಪೋತಿಯರ ಕಾಲ ಕೆಲಮಂಡಲ ಪಿರತಿರುಕದ ವೈದ್ಯರ ಚಿತ್ರ ಬರುವಾಶನ ಬಿಡ್ತೇವೆ. ಆ ಪತ್ತದಗಳಿಗೆ ದೇವರಾಜ ಕಲ್ಕುಡ ನಿಕಲ್ಲ ಅಪ್ಪನಡೆ ಹಟ್ಟ ಕಟ್ಟುವ ಅಂಕ ಬೊಯ್ಪ ಎನ್ನಮ್ಮೆರ್ರ ಮೇಲನಿ ಯಾನು ತಗೋಡು ಎನ್ನಮ್ಮೆರ್ರ ಮೇಲನಿ ಯಾನು ಕಲ್ಪಡು ಎನ್ನಮ್ಮೆರ ನಾಡು ಬರಬಡ ಚಿತ್ರ ಅಪೇಕ್ಷೆ ಮುದಿ ಒಂದು ಜತ್ತು ಬಿದಾಡುವ ಹೋಗಬಹುದು ಮೇಲ್ರಾಜರು ಶ್ರವಣ ಬೆಳಕಡ ಪ್ರಕಾರ ಜತ್ತು ಬಿದಾದ ಚಿತ್ರ ಬಿಡ್ತರು ಅಮ್ಮೇರೆ ಕೆತ್ತದ ಚಿತ್ರ ಶಿಲ್ಪಶಾಸ್ತ್ರ ತುಪ್ಪ ಸಂತೋಷ ಬಿಡುಪ್ಪ. ಆ ಶಿಲ್ಪಶಾಸ್ತ್ರಡು ಒಂಜಿ ಶಿಲ್ಪಡೆ ಪ್ರಕಾರ ಭಿನ್ನೊಂಡು ಬರ್ಪಿ ಚಿತ್ರ ವಿಚಾರವನ್ನು ತೆತ್ತು ಕೊರ್ಪಿನ ಚಿತ್ರ ಬಿಡ್ತರು ನಿನ್ನಮ್ಮೆರೆ ಶಂಭುನಾರಾಯಣಚ್ಚವೇ ಯೋಚನೆ ಮಲ್ತೊಂಡಿಯರ ಆಲೋಚನೆ ಬಿಡಿಯರು. ನನ್ನ ಪ್ರಕಾರ ಎಲ್ಲದ ದಿನ ತನ್ನ ಪ್ರಕಾರ ಧರ್ಮಜಾವಳಿಗೆ ಪ್ರಕಾರ ಈ ದೂರು ದೂರು ಜನ ಪೋಡು ನನ್ನ ಮಾನುಕುಲ ಪ್ರಾಣುಕುಲ ಕೊರತೆ ರೋಡು ಚಿತ್ರ ಬಲುಭಾಷೆ ಮುಗಿದು ತಾನು ಪತ್ತೊಂದಿನ ಚಿತ್ರ ಹುಲಿ ಅಸ್ತ್ರುಡೆ ತನ್ನ ಜೀವನ ಗೆತ್ತೊಂಡು ಆ ಮಣ್ಣಿನ ಪ್ರಕಾರ ಅಂಗ ಚಿತ್ರ ಕರ್ಮಾಧೀನದ ಫಲನು ಮಲ್ಪ ಆ ಪೊರ್ತರು ಕಾರ್ಲ ಜೀವನನು ಬಾರಂದುಳ್ಳೇರು ಬೈಲ ಸೂಡವೇರು ಬೈಲ ಸೂಡವೇರು ಕಾರ್ಲ ಜೀವನರು ಸಿರಿಸಿಲ್ಪದ ಮೇಲೆ ಬೆರಳು ಬನ್ಪಿ ಚಿತ್ರ ಲೆಕ್ಕಾಚಾರಕ್ಕೂ ಬೋಡಾದು ಓಲೆಯನ್ನು ಕೊರ್ಪೇರು ಮಾನಿನ ಕಡಪಡುವೇರು ಬತ್ತಿನ ಚಿತ್ರ ಮಾಣಿಗೆ ಬೆಲೆ ಕೊರ್ಪ ಓಲೆಗೆ ಪ್ರಕಾರ ಮಾನ್ಯತೆ ಕೊರ್ಪ ಕಾರ್ಲ ಜೀವನಕ್ಕೂ ಜತ್ತೊಂಡ ಕರಿಯ ಕಲ್ಲಡ ಪ್ರಕಾರ ಸಿರಿಶಿಲ್ಪದ ಮೇಲೆ ಬೆರ್ಪಿನ ಚಿತ್ರ ಸಂದರ್ಭ ಗೋಮಡಿ ದೇವರನ ಮೂರ್ತಿನೇ ಕೆತ್ತುನ ಚಿತ್ರ ಹೊರತು ಕಾರ್ಲದ ಬೈಲ ಸೂಡವೆರಡ ಬರ್ಪ ಸಾವಿರ ಸೀಮಿತ ಜನರು ಒಟ್ಟು ಸೇರ್ಸಾಲೆ ಗೋಮಡ್ ದೇವರನ ಮೂರ್ತಿಯನ್ನು ಸತ್ತೊಂತಾಲೆ ಬರೋ ಚಿತ್ರ ಬಲವಾಶ ಕೊಟ್ಟು ಚಿತ್ರ ಹೊತ್ತರು ಸಾವಿರ ಸೀಮಿತ ಜನ ಮತ್ತು ಒಟ್ಟು ಸೇರಿ ಗೋಮಡ್ ದೇವರನ ಮೂರ್ತಿಯನ್ನು ಉಂತಾದ ಚಿತ್ರ ಕಾಲ ಪಟ್ಟದ ಆನೆಡು ವೈಪಣ್ಣಲ ಗೋಮಡ್ ದೇವರನ ಮೂರ್ತಿ ಸರ್ತ ಉಂತ ಒಂದಿರ ಚಿತ್ರ ಹೊರತು ಆ ಪರ್ತದ ಗಳಿಗಡೆ ಅಮ್ಮೆರ್ನ ಧರ್ಮನು ದುಮ್ಮುದಿ ಒಂಡ ಅಪ್ಪನ ಸತ್ಯನು ಬತ್ತಂದು ಗೋಮಡ್ ದೇವರನ ಮೂರ್ತಿ ಅಲ್ಪ ಸತ್ತಂತ ಚಿತ್ರ ಹೊರತು ಅಲ್ಪ ಬೋಡಾಪಿ ಚಿತ್ರ ಶಿಲ್ಪ ಶಾಸ್ತ್ರದ ಬೇರೆ ಬೆಲ್ಪಿ ಚಿತ್ರ ಕೊಡ್ತರು ಕಾಲ ಪತ್ರಾರು ವರ್ಷ ಕರುಣ ಚಿತ್ರ ಕೊಡ್ತರು ತಂಗಡಿ ಕಾಳಮ್ಮನು ತೋಡು ಬಲ್ಪ ಚಿತ್ರ ಅಪೇಕ್ಷಾ ಅಪಿನ ಚಿತ್ರ ಕೊಡ್ತರು ಕಾರ್ಲ ಬೈಲ ಸೂಡ ಬೆರಡ ಕೇನ್ಮ ಆಯಂಕ ಬಂತಿನ ಚಿತ್ರ ಉಡುಗೆರುಂಡ ಉಂಗುಳಿ ಉಂಡ ಎಲ್ಲ ಪ್ರಕಾರ ಸಾನ್ನಿಧ್ಯ ಜ್ಞಾನಪಡು ಚಿತ್ರ ಬಲುಭಾಷೆ ಕೊಡ್ತು ಚಿತ್ರ ಕೊಡ್ತರು ಎಲ್ಲದ ದಿನಟ್ಟು ಅರಸೊತ್ತಿಗದ ಧರ್ಮ ಚಾವಡಿಗೆ ಬಲ್ಲ ಬಲದ ಕೈಗೆ ಬಲ ಪಾಡುವೆ ಕಾರಿಗೆ ಕಾರಗೆಜ್ಜ ದಿಕ್ಕವ ಚಿತ್ರ ಬಲುಭಾಷೆ ಅಂತ ನೋಡಿ ಆ ಪರ್ತದ ಕೈಗಳು ಮನದಾನ ದಿನ ಅರಸೊತ್ತಿಗದ ಧರ್ಮ ಚಾವಡಿಗೆ ಪೋಪಿನ ಚಿತ್ರ ಕೊಡ್ತರು ಬಲತ ಕೈನ ನೀಡ್ಲ ಬಂಡೇರು ಬಲತ ಕೈನ ಕಡ್ತೇರು ದತ್ತಗಾರನ ನೀಡ್ಲ ಬಂಡೇರೆ ಕಾರನ ಕಡ್ತೇರು ಒಂಜಿ ಕೈಲ್ಲ ಒಂಜಿ ಕಾರಲ್ಲ ಕಡವಂದಿನ ಚಿತ್ರ ಹೊರತು ದಿಂಡು ಶರೀರ ತುಂಡು ದೇಹವನ್ನು ಬತ್ತೊಂದು ನನ್ನ ಮಾನ ಪ್ರಾಣಗೂ ಕೊರತೆ ಬತ್ತಿನ ಚಿತ್ರ ಈ ಮಣ್ಣಡಿ ಯಾನಂತ ಚಿತ್ರ ಬಲುಭಾಷೆ ಕೊರತು ಅಜಿಲ ಸೀಮೆಗೆ ಜತ್ತೊಂಡ ವೇಣೂರ ಜೀವನಿಗೂ ಬತ್ತೊಂಡ ಕಾರ್ಲಾಡ್ದು ಒಂಜಿಗೇಣ ಉದ್ದ ಒಂಜಿಗೇಣ ಆಗಲದ ಗೋಮಡಿ ದೇವರನ ಮೂರ್ತಿನ ಅಲ್ಪ ಕೆತ್ತೊಂದು ಚಿತ್ರ ಹೊರತು ನನ ಅಣ್ಣೆ ಪೋದು ಪಿರಬರಂದಿನ ಹೊರತು ಕಾರಿಗೆ ಕಾರುಂಗಿಲ ಕೈಗೆ ಕೈಯುಂಗಿಲ ಕೈಗಿಲಿಕ್ಕಾಗಿ ಕೆಂಪು ಸೀರೆ ಕಪ್ಪುರ ಪಚ್ಚರಬ್ಜನ ಧಾರಣೆ ಮಾಡ್ಕೊಂಡು ಮದ್ವಲಾಯ್ಕೊಡು ಸಿಗ್ಗಾರವನ್ನು ಮುಪ್ಪದಿನದ ಮುಪ್ಪು ಬದುಕೆ ತಕೊಂಡು ಊರೂರು ತೀರ್ಕೊಂಡು ವೇಣೂರ ಜೀವನಕ್ಕೂ ಬರ್ಪೆ ಚಿತ್ರ ಕೊಡ್ತರು ಗೋಮಡಿ ದೇವರನ ಮೂರ್ತಿ ದಾರಿಕೆ ಒಂಜಿ ಕೈ ಇಲ್ಲ ಒಂಜಿ ಕಾರಲ್ಲ ಕಳವಂದಿನ ಚಿತ್ರ ಅಣ್ಣನ ಕನ್ನಡ ಕೊಡಿದು ಬಿಡುತ್ತ ಅಣ್ಣ ಈ ಶೋಷಣೆ ಏರ್ದಾಂಡು ಎಂಚಾನಂದಿ ಕೆನ್ನ ಚಿತ್ರ ಕೊಡ್ತರು ಕರತು ದತ್ತು ತಂಗಡೆ ಕಣ್ಣೊಂದತ್ತು ಬೇತ ಸೀಮೆಡೆ ಬೇಲೆ ಬೆಂದನ್ನದ ಕಾರ್ಲ ಜೀವನಿಗೆ ಕೊರತೆ ಬರ್ಪದ ಚಿತ್ರ ಮನಮಚ್ಚೋಡು ಕಾರ್ಲ ಬೈಲ ಸೂಡವೇರೆ ಒಂಜಿ ಕೈ ಇಲ್ಲ ಒಂಜಿ ಕಾರಲ್ಲ ಕರ್ತಿರ ತಂಗಡೆ ಚಿತ್ರ ಬಲುಭಾಷೆ ಆಯ ಬಿಂಡ ಚಿತ್ರ ಕಡೆ ಕಣ್ಣದ ಕೊಡಿ ದುಕ್ಕನೆ ಮಾಯದ ಸೆರಂಗ ಪೂರ್ಣ ಚಿತ್ರ ಬಿಡ್ತು ಅಣ್ಣ ನರ ಜೀವನ ಶಾಶ್ವತತ್ತು ಕಾಯ ಬುಡ್ಕ ಮಾಯಡು ಸೇರು ಮಾಯಡು ಕಾರಣದ ಭೈರವರಸನು ಶೋಷಣೆ ಮಲ್ಪದ ಚಿತ್ರ ಬಲುಭಾಷೆ ಪಟ್ಟೊಂಡೇರು ಆ ಪುರ್ತದ ಗಳಿಗೆ ಮಾವಿದೇವರನ್ನ ಅಂಗುನು ಎತ್ತೊಂಡಾರ ಮುತ್ತಾರದ ಬರಿಣಿ ಕರ್ಕೊಂಡಾರು ಜೋಡು ಕಾಣಿಕೆಯ ಸಮರ್ಪಣೆ ಮಲ್ಕೊಂಡಾರೆ ಕಾಯ ಬುಡ್ದು ಮಾಯ ಸೊರೆಂಡರು ಪುಟ್ಟಿನ ಅಮೆಕ್ ತೈತಿನ ಕರೆಕ್ ಕಾವೇರಿ ಗಂಗತೀರ್ಥ ಸ್ಥಾನ ಮಲ್ಕೊಂಡರು ತಿರುಪತಿ ಗಿರಿ ಬಿತ್ತವಂಡರು ವೆಂಕಟರಮಣ ದೇವರನ್ನು ಮನಮೆಚ್ಚವಂಡರು ಆರು ಕೊರ್ನ ಚಿತ್ರ ವರಾಪಸರು ಧಾರಣೆ ಮಲ್ಕೊಂಡರು ಪದ್ಮಾವತಿ ದೇವಿ ಕೊರ್ನ ಚಿತ್ರ ಅರ್ಪಿತ ಪೂಸೀರನ್ನು ಬಂದು ನನ್ನ ಕಾರ್ಯ ಜೀವನ ಜತ್ತೊಂಡರು ಕಡೆ ಪೇಂಟೆಡು ತೊಂಡರು ಕೊಡಿ ಪೇಂಟೆಗೆ ಕಲ್ಲು ಬಾರ ಉಂಡರು ನಡು ಪೇಂಟೆಗೆ ಸುಡುಸುಕಾರಿ ಮಲ್ಪಾರು ಉಪಾರವಿಲ್ಲರನ್ನ ಮಂತ್ರದ ಪುಸ್ತಕಗಳು ಲಯ ಮಲ್ಕೊಂಡರು ಉಪಾರ ಕಡಪು ಜತ್ತೊಂಡರು ಕಬಡು ಕಡಪಡು ರಾಮಗುಡ್ಡ ಪುಣ್ಯಮೂಲ್ಯನ ಕಟ್ಟಡ ಮಲ್ಕೊಂಡರು ತೆನ್ಕಾಯಿ ರಾಜ್ಯದ ಕಟ್ಟಡ ಕಲ್ಲೆಗದ ಸ್ಥಾನ ಪಣಲು ಬಯದ ಕ್ಷೇತ್ರಡು ನಿತ್ಯ ನೆಗದ ಬತ್ತಿನ ಚಿತ್ರ ಮಾಯದ ಗುಣ ನಿಕಲ್ಲ ರಾಜ್ಯದ ಕಟ್ಟಿನ ಬಿಡೊಂಡರು, ಬಳಕಾಯ ರಾಜ್ಯದ ಹುಟ್ಟಿರುದುಕೊಂಡರು, ಕೊಂಬರಟ್ಟು ಐಂದಾಲ ಪಟ್ಟು ಜತ್ತೊಂಡರು, ವೀರಭದ್ರ ದೇವರನ್ನ ಮನಮೆಚ್ಚಗೊಂಡರು. ಬಸ್ತಿದ ಪ್ರಕಾರ ಅಧಿಕಾರ ಪಡ್ಕೊಂಡ ಚಿತ್ರ ಸಂದರ್ಭ ಗಂಪಡು ಅನ್ನೂರ್ನ ಮನಮೆಚ್ಚಾದ ಬಸ್ತಿದ ಅಧಿಕಾರರು ಕಲ್ಲಿಕೋಟದ ಪುರಕು ಬಸ್ತಾಡದ ಮನೆಗೆ ಪಡ್ಕೊಂಬ ಚಿತ್ರ ಮಾಯದ ಗುಣ ನಿಕಲ್ಲ. ಎಲ್ವೇರು ಉಡುಪರನ ಬೆರಿಬತ್ತೊಂಡರು, ಉಡುಪಿರ ಕಲ್ಪನೆ ನಕ್ಷತ್ರ ನಾಮಾದರ ಕಾಡ್ಕೊಂಡರು, ನನಪಳ್ಳಿ ಮಂಗಲ್ಯ ಮಂಡಪ ಜತ್ತೊಂಡರು, ಪಟ್ಟಾಯಿ ಬಾಕಂಡೆ ಮಮ್ಮಪ್ಪ ಮಾದೇವಿನ ಪಾದರು ಬತ್ತೊಂಡರು, ಮುಡಾಯಿ ಬಾಕಂಡೆ ತಗೆ ತಂಗಡಿ ಲಾಪುನ ಮೇರೆ ಒಂದು ಆಗ ಭೋಗ ಪಂಚ ಪರ್ವ ಹೋಮದೇವದ ಕಟ್ಟನ ಬಲ್ಪೋದು ನಾಲ ದಿಕ್ಕು ದೇಶದ ಕಪ್ಪ ಕಾಣಿಕೆಯಲ್ಲಿ ಬರಿಬಲ್ಪೋ ಚಿತ್ರ ಮಾಯದ ಗುಣ ನಿಕಲ್ಲ. ಜಾಗ ಜಾಗ ತಾವು ತಾವು ಹಲವಾರು ಕಡೆಟಿ ಕೆಲವಾರು ಪುಣ್ಯ ಪುಂಚ ನಿರ್ಮಿತ ಮಾಡ್ಕೊಂಡರು. ಆ ಪುರ್ತದ ಗಳಿಗೆ ಬಾರಂದುಲ್ಲೇರು ತಂಗಿ ಬೈದಿ ತಂಗಿ ಬೈದಿಗ ಧರ್ಮಧ್ಯಸ್ಥರು ಕಷ್ಟದ ಜೀವನ ತಿಲಗಪ್ಪರ ಆವಂದಿನ ಚಿತ್ರ ಪೊರ್ತುದ ಸಂದರ್ಭ ಒಂಜಿ ಕಾರಣನ ಪತ್ತೊಂದು ನೆಮನನು ತುಂಬುದಿ ಒಂದು ಅಂತರಂಗದ ಭಕ್ತಿಗೆ ಒಲಿದು ಬರ್ತದೆ. ಯಾವ ಶತಮಾನ ಕಾಲಡು ಈ ಪಂಚವರ್ಣದ ಮಣ್ಣಿಡು ಪಾತಾಳಗು ಕೊನೆ ಆಕಾಶಕ್ಕೂ ಜಿಡ ಕೊರದು ಈ ಪಂಚವರ್ಣದ ಮಣ್ಣಿಡು ಗಜಪಾರದ ನಿಜಾತ ಮೂರ್ತಿ ಮೂರ್ತಿಲು ಊರ್ದರ ಒಂಜಿ ಪರ್ತದ ಗಳಿಗೆ ಸರ್ಕಾರದ ದೂರ ದುರ್ಜನ ಬರ್ಪಿಸಿತನ ಕಾಲಡು ಬೇಪಾದಿತ್ತಿನ ಚಿತ್ರ ಅರ್ತಿದ ಗಂಗರನು ಪ್ರಕಾರ ನೀರು ಮತ್ತು ತೋಜಾದು ಸರ್ಕಾರದ ಕಲೆಯಲ್ಲಿ ಪಿರಿಕಲ ಪಡೆದು ಈ ಮಣ್ಣಿಗೆ ಕಲ್ವೀರ ಕಾಕಿರ ಬರ್ಪಿಸಿತ್ರ ಪಡ್ತರು ಮರಲ ಅಂಕರನು ಕಟ್ಟಾದಿನ ಚಿತ್ರ ಮಾಯದ ಗುಣ ನಿಕಲ್ಲ. ಆ ಕಾಲದ ಈ ಕಾಲವನ್ನು ಬಿಟ್ಟು ನಾಲ ದಿಕ್ಕು ದೇಶದ ಭಕ್ತರನ್ನು ಬರಿಮಲ್ಪಾದು ತಂಗಿ ಮೇಲ್ದಿ ಕರಿದು ಪಾತು ನಡಲ ಅಕಲ್ಲ ಕುಲಕುಡುಂಬ ಎಡಬಲ ದೀಪಾದು ಕಾಡಿನ ಕಡ್ಪಾದು ನಾಡಿನ ಮಲ್ಪಾದು ನಾಡಿನ ಗಪ್ಪಾದು ಕ್ಷೇತ್ರ ಮಲ್ಪಾದ ಚಿತ್ರ ಮಾಯದ ಗುಣ ನಿಕಲ್ಲ. ಕಾಲಾದಿ ಪೋಡು ವರ್ಷಾದಿ ಬರ್ತದೆ, ವರ್ಷಾದಿ ಪೋಡು ಕಾಲಾದಿ ಬರ್ತದೆ. ಈ ಕಾಲಾವಧಿದ ಮೆಚ್ಚಿಗೆ ಎತ್ತುಗಾಲ ಚಿತ್ರ ಮಾಯ ஒரு ವಾರ ಉದಯ ಕಾಲಕ್ಕೆ ಒತ್ತಿನ ಚಿತ್ರ ಬಾಲಭಾಸ್ಕರ ದೇವರು ನಡುಗದ್ದಿಗೆ ಬರ್ಪಿ ಚಿತ್ರ ಮೂರ್ತಗಳಿಗೆ ರಾಜ್ಯದ ಮದಿಪು ಜಬಿಕರ್ಣ ಚಿತ್ರ ಮಾಯಾಮೂರ್ತಿ ರಾಜ್ಯದ ಕಲಕ ಜತ್ತದು ಸಾವಿರ ಬಣ್ಣದ ಬಳ್ಳಿ ಬಂಗಾರ ಆಸ್ತಿ ಬದುಕು ಮಾಯದ ಪಾಲ್ಟಿ ಚಿತ್ರ ಇತ್ತಿನ ಚಿತ್ರ ಕಂಚಿ ಕಣ್ಣು ಮತ್ತು ಗಿಂಡದ ನೀರು ಪುಣ್ಯದ ಪುರ್ಪ ನಿಕಲ್ಲಾಲ ಪಾಪೆರೆ ಪತ್ತು ಸಮಸ್ತ ಎಡ ಭಕ್ತಿಯನ್ನು ತುಂಬುದಿ ಒಂದು ಕಮಿಟಿ ಭಕ್ತಿಯಲ್ಲಿ ಸೇರ್ಪಾಡ್ಪಾದ ಕುಟುಂಬದ ಕೈಗೆ ಪತ್ತ ಒಂದು ಶಾಶ್ವತ ಬಾಯಿನ ಚಿತ್ರ ಚಪ್ಪರದಂಪು ಪರಿಸುವ ಪರಿವಾರ ಸಮೇತವಾದ ಪೊಕ್ಕೊಂದು ಏರೈನ ಚಿತ್ರ ಹೊರಬಂಡರು ಕೂಟಾಯಿ ಮತ್ತು ಕೆಪ್ಪಾದು ಯುಗ ಬಿಡುದು ಯುಗೊಟ್ಟುಲೆತ್ತಾಡ ಬಗೆ ಬಗೆ ರೂಪದ ಬರುವ ಚಿತ್ರ ಬರುವ ಬರೆದು ಆ ಪುರ್ತದ ಗಳಿಗೆ ಕೂಟಾಯಿ ಮತ್ತು ವರ್ಷ ಬರ್ತಾರೆ. ಇರುವಾರು ಈಗಲ್ಲ ಬಾಲ್ಯದ ರೂಪ ಗಗ್ಗರದೆಚ್ಚರಿ ಕೈತ ಭಾಷೆ ಬಾಯ್ದು ಸುಳ್ಳಿ ಎಂಬುಲ್ಲ ಪಕ್ಷ ಈ ಪುರ್ತದ ಗಳಿಗೆ ಅಗ್ನಿ ಮಂಡಲವು ಜತ್ತದ ಅಗ್ನಿ ದೇವತೆಯ ವಶಮಲ್ಪುಚ್ಚದ ಕಾಲ ಇಡೀ ರಾಜ್ಯ ಎಡಬಲ ದೀಪಾದು ತಂಗಿ ಮೈದಿನ ಕುಲಕುಟುಂಬ ಕಮಿಟಿ ಭಕ್ತಿಯರ ಸಾನ್ನಿಧ್ಯ ಕೂಡಿದ ಚಿತ್ರ ಭಗವತ್ ಭಕ್ತಿಯರನ್ನು ದುಮುದಿ ಒಂದು ಜಾಗ ಜಾಗದ ಭಕ್ತಿಯರನ್ನು ದುಮುದಿದು ಈ ಪುರ್ತದ ಗಳಿಗೆ ಸಾನ್ನಿಧ್ಯವನ್ನು ಮಲ್ಪಾದನ ಮಣ್ಣಾಮೂರ್ತ ಏರಾದನ ಗಜಕಂಬ ಪಾಡಿ ಚಪ್ಪರದುಂಬ ಬರಪಾಯಿ ಮಂಡಲ ಲೆಪ್ಪಾಯಿ ಬೀರ ಗೋಪಾಯಿ ಗಗ್ಗರ ನೆಟ್ಟಲಿ ಕದರದ ಏರುಪೇರು ಕುಂದು ಕೊರತೆ ದಶದೋಷದ ಬಾಲುಪರ್ಯ ಮಾಯಕರಣ ಅಂಜುತ್ತಿನ ದಶದೋಷದ ಬಾಲಕ್ರಮೇಣ ಬಳಕಾಕ ಬಾಳ್ಳೆ ಅಮೃತರಿ ಮಣ್ಣಿಗೆ ಸಿದ್ಧಿಯೋಗ ಮಲ್ಪಲೆ ಮರಣದಂತಿನಂಕಲ್ಲ ಜಾಗ ಜಾಗದ ಮದಿಪು ಮಾಯ ಕೆಬಿಕೊರಲೆ ಮರಣದಂತಿನ ಶಕ್ತಿ ಗಾಳಿ ಆಕಾರದ ಮಹಾತ್ಮೆ ಸಾನ್ನಿಧ್ಯ ಬುಡ್ಲೆ ಎಂಕಲ್ಲ ಕತ್ತಿ ಅಪ್ಪೆ ಬದಿ.